ಎಷ್ಟು ದೊಡ್ಡ ಮೀನು ನೋಡಿ ಗೈಸ್, ಈ ಬೀಚ್ ಅಲ್ಲಿ ನೋಡ್ತಾ ಇದ್ದೀರಲ್ವಾ? ಸೊ ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿ ivaan kavitha. ನೀವು ನೋಡ್ತಾ ಇದ್ದೀರಲ್ವಾ, ನಾನು ಇವಾಗ ಎಲ್ಲಿ ಇದ್ದೀನಿ ಅಂತೆಲ್ಲ ಬಿಟ್ಟು ನಮ್ಮ ಮನೆ ಹತ್ರ Payyambalam Beach ಅಲ್ಲಿ ಇದ್ವಿ ಗೈಸ್. ಇಲ್ಲಿ ನೋಡಿ, ನಾನು ನೋಡಿದ್ರ ನೋಡಿ ಅಪ್ಪ, ಇದು ಏನ್ ಮೀನ್ ಅಂತ ಗೊತ್ತಿಲ್ಲ, ಇದ್ರ ಹೆಸರು ಏನಂತಾನು ನನಗೆ ಗೊತ್ತಿಲ್ಲ. ಮತ್ತೆ ನಾನು ಇದನ್ನ ಸರ್ಚ್ ಮಾಡ್ಬಿಟ್ಟು ಏನ್ ಹೆಸರು ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಓಕೆನಾ? ಸೊ ನನಗೆ ಇದ್ರ ಹೆಸರು ಗೊತ್ತಿಲ್ಲ. ನೀರಿನ ಅಲೆಗಳು ಜಾಸ್ತಿ ಇದೆ ಗೈಸ್. ಸೊ കുട്ടി ഇങ്ങോട്ട് വാ, ഇവിടെ കാണിക്ക്. ಸತ್ತು ಫುಲ್ ಸ್ಮೆಲ್ ಬರ್ತಾ ಇದೆ, ತುಂಬಾ ಅಂದ್ರೆ ತುಂಬಾ ಸ್ಮೆಲ್ ಬರ್ತಾ ಇದೆ ಗೈಸ್. ಸೊ ನೀರಿನ ಅಲೆ ಬೆಲೆ ಬೇರೆ ಜಾಸ್ತಿ ಇದೆ. ಸೊ ನೋಡ್ತಾ ಇದ್ದೀರಲ್ವಾ ಹೇಗಿದೆ ಅಂತ ಹೇಳ್ಬಿಟ್ಟು. ದೊಡ್ಡದು ಟಚ್ ಆಕತೆ അങ്ങനെ പിടിക്കല്ലേ, ಟಚ್ ಹಾಕಲೆ. ನಲ್ಲಿ ತುಂಬಾ ಸ್ಮೆಲ್ ಇದೆ ಗೈಸ್. ನೋಡಿ, ಇವತ್ತು ಬೇರೆ ಅಲೆಗಳು ಜಾಸ್ತಿ. ಓ, ಸತ್ತೋಗಿರೋದು ಇಲ್ಲಿ ಬಂದ್ ಮಲ್ಕೊಬಿಟ್ಟಿದ್ದ ನೋಡಿ, ಎಷ್ಟು ಉದ್ದ ಇದೆ. ನಾನು ಸಹ ಈ ಮೀನು ಹೈಟ್ ಇಲ್ಲ ಆಯ್ತಾ, ಹೈಟ್ ದಪ್ಪ ಏನಿಲ್ಲ ನೋಡಿ, ಅಷ್ಟು ದಪ್ಪ ಇದೆ. ಸೊ ನೋಡ್ತಾ ಇದ್ದೀರಲ್ವ, ತುಂಬಾ ಸ್ಮೆಲ್. ಏನ್ ಮಾಡೋದು, ನಿಮಗೋಸ್ಕರ ನಾ ತೋರಿಸ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ನಾವು ನೋಡಿರೋದಲ್ಲ ಗುಟ್ಟಿ, ಎತ್ತರ ದಿವಸ ಆಯ್ತು ನಾವು ಮೋಸ್ಟ್ಲಿ ಸತ್ತು ಒಂದ್ 2-3 ದಿವಸ ಆಗಿರ್ಬೋದು. ಹಾಗೇನೆ ಈಗ ಅಲೆಗಳು ಬೇರೆ ನೋಡ್ತಾ ಇದ್ದೀರಲ್ವಾ, ಅಲೆಗಳು ಎಷ್ಟು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಅಲೆಗಳಿಗೆ ಈ ಮೀನು ಇಲ್ಲಿಗೆ ಬಂದಿದೆ ಅಷ್ಟೇ. ಮತ್ತೆ ಜನರು ಯಾರಾದ್ರೂ ನೋಡಿದಾರ ಇಲ್ವಾ ಅಂತ ಗೊತ್ತಿಲ್ಲ ಆಕ್ಚುಲಿ. ಸೊ ನೋಡಿದಾರ ಇಲ್ವಾ ಅಂತ ಗೊತ್ತಿಲ್ಲ, ಹಂಗೆ ನೋಡಿದ್ರೆ ಇದನ್ನ ತೆಗಿಗಿದ್ರೋ ಏನು ಅಂತ ಗೊತ್ತಿಲ್ಲ. ಸೊ ನಾವು ಮೊದ್ಲು ನೋಡಿದ್ದು. ಸೊ ಹಾಗೆ ನಮ್ಮ ಹಸ್ಬೆಂಡ್ ಹೇಳಿದ್ರು, ಬೀಚಲ್ಲಿ ಹೀಗೆ ಹೀಗೆ ದೊಡ್ಡ ಮೀನಿಗೆ ಸತ್ತು ಬಿದ್ದಿದೆ ಬಾ ಹೋಗಿ ವಿಡಿಯೋ ಮಾಡ್ಕೊ ಬರೋಣ ಅಂತ. ಸೊ ನೀವು ನೋಡ್ತಾ ಇದ್ದೀರಲ್ವಾ, ಇದ್ರ ಹೆಸರು ಏನಂತ ಗೊತ್ತಿಲ್ಲ. ನೋಡ್, ನಾನು ಇದನ್ನ ಸರ್ಚ್ ಮಾಡ್ಬಿಟ್ಟು ಇದ್ರ ಹೆಸರು ಏನಂತ ನಾನು ನೋಡ್ತೀನಿ, ಓಕೆನಾ? ಸೊ ನೋಡಿದ್ರಲ್ವಾ, ನಲ್ಲನೇ ಗಂಡ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ. ಆವತ್ತು ಇದೇ ತರ ಮತ್ತಿ ಮೀನುಗಳು ಬಂದಿತ್ತು ಇದೇ ಬೀಚಲ್ಲೇ. ಮತ್ತಿ ಮೀನು ಆವತ್ತು ಇದೇ ಬೀಚಲ್ಲಿ ಮತ್ತಿ ಮೀನುಗಳು ಜಾಸ್ತಿ ಬಂದಿತ್ತು ಆಯ್ತಾ. ಏನು ಗೊತ್ತಿಲ್ಲ. ಈಗೊಂದು ವಾರ ಆಯ್ತು ಮತ್ತಿ ಮೀನುಗಳು ಫುಲ್ ಈ ಕಡೆ ನಾನು ಇಟ್ಕೊಂಡಿರೋ ಪ್ಲೇಸ್ ಆ ಕಡೆ ಎಲ್ಲ ಫುಲ್ ಹಿಂಗೆ ಮತ್ತಿ ಮೀನುಗಳು ಇದೇ ಬೀಚಲ್ಲಿ. ಇವತ್ತು ನೋಡಿದ್ರೆ ಇಷ್ಟು ದೊಡ್ಡ ಮೀನು ಇಲ್ಲಿ ಸತ್ತು ಎಣಾಗಿ ಬಿದ್ದ್ಬಿಟ್ಟಿದೆ. ನೋಡ್ತಾ ಇದ್ದೀರಲ್ವಾ, ತುಂಬಾ ಸ್ಮೆಲ್ ಗೈಸ್, ಏನ್ ಮಾಡೋದಿಲ್ಲ. ಆ ಬಾಯಿ ಕಾಣಿಕಿ ನೋಡಿ ಗೈಸ್, ಅದ್ರ ಬಾಯಿ ನೋಡಿ ಹಂಗೆ ಉಂಟು ಅಂತ ಹೇಳ್ಬಿಟ್ಟು ಇದ್ರ ಬಾಯಿಗೆಲ್ಲ ನಾವು ಸಿಕ್ಕಾಕೊಂಡ್ರೆ ಕಥ ಮೊಗಯ ಬಗ್ಗಿ ತೋರಿಸ್ತೀನಿ. ನೋಡ್ತಾ ಇದೀರಲ್ಲ, ನನ್ ಮಗನ ಎತ್ಕೊಳ್ತೀನಿ ನಾನು.
നീ പിടിച്ചിട്ട് പോ.
ಅಲ್ಲ ಅಲ್ಲ, ತಾಯಿ ಬಿಡ ಗುಟ್ಟಿದ ನಾನು ಎಂತ ಗುಟ್ಟಿ ಕಾಣಿಗಂಡೆ ಈ ಮೈಕಲ್ಲಿ ಕಳ್ಳೋಡ. ನೋಡಿದ್ರ ಎಷ್ಟು ದೊಡ್ಡ ಅಲೆ? ಓ ಮೈ ಗಾಡ್, ಬಲ್ಲೆ ಎಷ್ಟು ದೊಡ್ಡ ಅಲೆ ನೋಡಿ guys. Oh my God. ನೋಡಿ, ಇವತ್ತು ಈ ಗೊತ್ತಿಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಎಷ್ಟು ಅಲೆಗಳು ಜಾಸ್ತಿ ಇದೆ ಅಂತ ಹೇಳಿದ್ರೆ ಏನಂತ ಗೊತ್ತಿಲ್ಲ. ಆಗ್ಲೇ ಮೀನು ಇಲ್ಲಿ ಬಿದ್ದಿತ್ತು ಗೈಸ್, ನಾನು ಇಟ್ಕೊಂಡಿರೋ ಇದ್ರಲ್ಲಿ ಅಲೆಗಳು ಬಂದು ಹಿಂಗೆ ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇದೆ. ಹಾಗೇನೆ ಮತ್ತೆ ಏನ್ ಗೊತ್ತಾ, ಇವತ್ತು ಜಾಸ್ತಿ ಅಲೆಗಳು ಬೆಳಿಗ್ಗೆ ನೋಡ್ತಾ ಇದ್ದೀರಲ್ವ ಹೇಗಿದೆ ಅಂತ ಹೇಳಿ. ಹಾಗೇನೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಓ ಮೈ ಗಾಡ್. ಸೊ ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಸೊ ನೋಡಿ ಎಲ್ಲಾರು ಮೀನ್ ಇಟ್ಕೊಂಡು ಬೋಟ್ಗಳು ಹೆಂಗೆ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಲ್ವಾ. ಈ ಮೀನು ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ ಮೀನು ನನ್ನ ಲೈಫ್ ಅಲ್ಲಿ ನೋಡಿರೋದು. ಇದ್ರ ಹೆಸರು ಅಂತ ನನಗೆ ನಿಜ ಗೊತ್ತಿಲ್ಲ, ಇದನ್ನ ನಾನು ಸರ್ಚ್ ಮಾಡಿ ನೋಡ್ಬೇಕು. ನಾನು ಈಗ ಎಲ್ಲ ಇದಲ್ವಾ ಸರ್ಚ್ ಮಾಡಿ ನೋಡ್ಲಿಕ್ಕೆ, ಸೊ ಸರ್ಚ್ ಮಾಡಿ ನೋಡಿ ಇದ್ರ ಹೆಸರು ಏನಂತ ಹೇಳ್ತೀನಿ, ಓಕೆನಾ? ಸೊ ಹೇಳಿಕ್ ಆಗಲ್ಲ, ಡೈರೆಕ್ಟ್ ನಾ ಇಲ್ಲೇ ವಾಯ್ಸ್ ಕೊಟ್ಬಿಟ್ಟಿದ್ದೀನಿ, ಹೆಸರು ಬರ್ದು ಇಡ್ತೀನಿ, ಓಕೆನಾ? ಸ್ಕ್ರೀನ್ ಅಲ್ಲಿ ಬರಿತೀನಿ, ಸೊ ನೋಡ್ಕೊಳ್ಳಿ. ಹಾಗೆ ನೋಡಿ, ಹಂಗೇನೆ ನೋಡ್ತಾ ಇದ್ರಲ್ವಾ ನೀರಿನ ಅಲೆಗೆ ಎಲ್ಲ ಮಣ್ಣುಗಳು ಹೆಂಗೆ ಎಳ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇದ್ದೀರಲ್ವಾ ನೋಡಿ. ಮತ್ತೆ ಈ ಮೀನ್ ಹಂಗೇನೆ ಮುಂದೆ ಹೋಗ್ತಾ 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 ನೀರೊಳಗೆ ಹೋಗ್ಬಿಡುತ್ತೋ ಏನೋ ಗೊತ್ತಿಲ್ಲ. ಸೊ ಇಲ್ಲಿ ಯಾರು ಇಲ್ಲ, ನಾನು ಮತ್ತೆ ನನ್ನ ಹಸ್ಬೆಂಡ್ ಮಾತ್ರ ಇಲ್ಲಿರೋದು. ಹಾಗೆ ನಾಯಿಗಳು, ಬೋಟ್. ಸೊ ನೋಡ್ತಾ ಇದ್ದೀರಲ್ವಾ. ಸೊ ಏನಂತ ಗೊತ್ತಿಲ್ಲ ಗೈಸ್, ಇದೇ ತರ ಮತ್ತೆ ಮೀನುಗಳು ಬಂತು. ಈಗ ನೋಡಿದ್ರೆ ಇಷ್ಟು ದೊಡ್ಡ ಮೀನ್ ಇಲ್ಲಿ ಸತ್ತು ಬಿದ್ದಿದೆ. ಏನ್ ಆಗ್ತಾ ಇದೆ ಅಂತ ಗೊತ್ತಿಲ್ಲ ನಮ್ಮ ಮನೆ ಹತ್ರದಲ್ಲಿರೋ Payyambalam Beach ಅಲ್ಲಿ. ಸೊ ಗೊತ್ತಿಲ್ಲ. ಓಕೆ, ನೋಡಿದ್ರಲ್ವಾ ಗಾಯ್ಸ್, ನಲ್ಲನೆ ಕಂಡಲ್ಲ. ಸೊ ಕಟ್ಟಾಕಿಯಾ ಇಲ್ಲ ಅಲ್ಲ പിന്നെ. ಸೊ ನೋಡಿದ್ರಲ್ವಾ ಗಾಯ್ಸ್ ಹೇಗಿದೆ ನೋಡಿದ್ರ? ನೋಡಿ ಹೆಂಗೆ ಮೀನ್ ಎಳ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಲೆಗಳು. ಸೊ ನೋಡ್ರ, ಆದ್ರೆ ಒಂದು ನಾನು ಎಂತ ಹೇಳ್ತೀನಿ ನೋಡಿದ್ರ, ಓ ನೋಡಿ, ನಾನು ಎಂತ ಗೊತ್ತಾ, ನೋಡಿ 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 ಹೆಂಗೆ ಅಲೆಗಳು ಎಳ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಅವತ್ತು ಹೀಗೇನೆ ಮತ್ತಿ ಮೀನು ಬಂದಾಗ ನನಗೆ ವಿಡಿಯೋ ಮಾಡಕ್ ಆಗಿಲ್ಲ. ನನ್ನ ಹಸ್ಬೆಂಡ್ ನಾನ್ ನಿದ್ರೆ ಮಾಡಿ ಎದ್ದ ಮೇಲೆ ಹೇಳ್ತಾ ಇದ್ರೆ ಇಷ್ಟು ದೊಡ್ಡ ಮೀನ್ ಇದೆ ಅಂತ ಹೇಳ್ಬಿಟ್ಟು. ಮೊದ್ಲೇ ಬೆಳಿಗ್ಗೆ ಬೆಳಿಗ್ಗೆನೆ ಇವ್ರು ನೋಡ್ಬಿಟ್ಟು ಬಂದು ಹೇಳ್ಬೇಕಿತ್ತು, ಬಟ್ ಇವ್ರು ಹೇಳಿಲ್ಲ, ನಾ ಎದ್ದ ಮೇಲೆ ಹೇಳಿದ್ರೆ ಮೀನ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನು ಯೋಚನೆ ಮಾಡ್ದೆ, ಯಾರಾದ್ರೂ ಜನಗಳೆಲ್ಲ ಬಂದು ಸೇರ್ಕೊಂಡು ಮೀನೆಲ್ಲ ಎತ್ತು ಬಿಸಾಕೋದು ಏನಾದ್ರ ಮಾಡ್ಬಿಟ್ರಾ ಅಂತ ಯೋಚನೆ ಮಾಡ್ದೆ. ಬಟ್ ಏನಾಗ್ಲ, ನನ್ ಲಕ್ ನನಗೆ ಮೀನ್ ನೋಡ್ಲಿಕ್ಕೆ ಸಿಕ್ತು. ನಾವು ಬಂದ ಟೈಮಲ್ಲಿ ಯಾರು ಇರ್ಲಿಲ್ಲ, ಯಾರು ನೋಡಿಲ್ಲ ಕಾಣಿಸುತ್ತೆ. ಫಸ್ಟ್ ನಾನೇ ನೋಡಿರೋದು ಅಂತ ಭಾವಿಸ್ತೀನಿ, ಏನಂತ ಗೊತ್ತಿಲ್ಲ. ನಮ್ಮ ಹಸ್ಬೆಂಡ್ ಬೆಳಿಗ್ಗೆ ಬಂದಾಗ ತುಂಬಾ ಜನರು ಇಲ್ಲಿ ಇದ್ರಂತೆ. ಈಗ ನಾನ್ ಬಂದ ಟೈಮಲ್ಲಿ ಯಾರು ಇಲ್ಲ. ಸೊ ಹಾಗೆ ನೋಡಿದ್ರ, ಈ ತರ ಲೈವ್ ಫಸ್ಟ್ ಟೈಮ್ ನಾನು ಇಷ್ಟಿಷ್ಟು ದೊಡ್ಡ ಮೀನ್ಗಳು ನೋಡ್ತಾ ಇರೋದು. ಸೊ ನೀವ್ ಯಾರಾದ್ರೂ ನೋಡಿದೀರಾ ಈಗ ಲೈವ್ ಅಲ್ಲಿ? ಹಿಂಗೆ ಡೈರೆಕ್ಟ್ ಆಗಿ ನೀವ್ ಯಾರು ನೋಡಿಲ್ಲ ಅನ್ಸುತ್ತೆ ಅಲ್ವಾ? ನೋಡಿರೋ ನೋಡಿರ್ತಾರೆ, ಬಟ್ ನಾನಿದು ಫಸ್ಟ್ ಟೈಮ್ ನೋಡಿರೋದು. ತುಂಬಾ ಖುಷಿನೂ ಆಗ್ತಾ ಇದೆ. ಇದ್ರ ಬಗ್ಗೆ ಒಂದು ವ್ಲಾಗ್ ಮಾಡ್ಲಿಕ್ಕೂ ನನಗಂತೂ ತುಂಬಾ ಖುಷಿನೂ ಹಾಗೇನೋ ಒಂದು ಹೆಮ್ಮೆ ಅಂತ ಅನ್ಸ್ತಾ ಇದೆ ಈ ತರದ್ದು ಒಂದು ವ್ಲಾಗ್. ಓಕೆ ಓಕೆ ಗೈಸ್, ಇನ್ನೇನ್ ಗೊತ್ತಾ, ಬಿಸಿಲು ಬರೋ ಟೈಮ್ ಆಯ್ತು ನೋಡಿ. ನನ್ ಕಣ್ಣೆಲ್ಲ ಕ್ಲೋಸ್ ಆಗ್ಬಿಟ್ಟಿದೆ ಬಿಸಿಲಿಗೆ. ಹೋಯ್ತು. ಸೊ ಅಲೆಗಳು ಜಾಸ್ತಿ ಬರ್ತಾ ಇದೆ ನೋಡಿ. ಮೀನು ನಂಗೇನೆ ಎಳ್ಕೊಂಡು ಹೋಗ್ತಾ ಉಂಟು ಅಲೆಗಳು. ಸೊ ಹಾಗಾಗಿ ಅಲೆಗಳು ಜಾಸ್ತಿ ಆಗ್ತಾ ಇದೆ. ಇನ್ನು ಮಗುನ ಎತ್ಕೊಂಡು ಜಾಸ್ತಿ ಟೈಮ್ ಇಲ್ಲಿ ಇರೋದು ಬೇಡ ಅಂತ ಮನೆಗೆ ಹೋಗ್ತಾ ಇದ್ವಿ ಗೈಸ್. ಹಂಗೆ ಹೋಗ್ತಾ ನಾ ಇಲ್ಲೊಂದು ಈಗ ಒಂದು ಫ್ಲವರ್ ತೋರಿಸ್ತೀನಿ ಗೈಸ್, ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಂತ ಹೇಳ್ಬಿಟ್ಟು. ಬಾ ಕುಟ್ಟಿ, ಫ್ಲವರ್ ಕಾಣಿಕಾ ಕಟ್ಟಕ್. ಗೈಸ್, ಹಾಗೇನೆ ನೋಡಿದ್ರ ಅಷ್ಟು ದೊಡ್ಡ ದೊಡ್ಡ, ದೊಡ್ಡ ದೊಡ್ಡಲ್ಲ, ಒಂದೇ ದೊಡ್ಡ ಮೀನು ನೋಡ್ಕೊಂಡು ಬಂದ್ವಿ. ಹಾಗೇನೆ ಹಿಂಗೆ ನಡ್ಕೊಂಡ್ ಬಂದಾಗೇನೆ ಗಾಯ್ಸ್ ನೋಡಿ ಎಷ್ಟು ಚೆನ್ನಾಗಿ ಹೂಗಳು, ತುಂಬಾ ಚೆನ್ನಾಗಿದೆ. ಈ ಹೂವಿನ ಹೆಸರು ಏನಂತ ನಿಮಗೆ ಗೊತ್ತಿದ್ಯಾ? ಒಂದು ನೋಡಿ, ಈ ತರ ಹೂ, ಇದು ಹೂವಿನ ಹೆಸರು ನಿಮಗೆ ಏನಾದ್ರೂ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನಗಂತೂ ಗೊತ್ತಿಲ್ಲ. ಕುಟ್ಟಿಕರಿಗೆ പേരെന്താണ്? ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, നല്ല കാണുന്നുണ്ടല്ലേ? ಸೊ ಫೋಟೋ ಶೂಟಿಗೆ ಸೂಪರ್ ಆಗಿರೋ ಪ್ಲೇಸ್ ಆಯ್ತಾ. ನೋಡೋಣ, ಇವತ್ತು ಸಂಡೇ ನನಗೆ ಹಂಗೆ ಬಂದು ಎಲ್ಲ ಈ ಪ್ಲೇಸ್ ವಿಡಿಯೋ ಮಾಡೋದಾದ್ರೆ ಖಂಡಿತ ನಾನು ಮಾಡ್ತೀನಿ. ಓಕೆ ಗೈಸ್, ಓಕೆ ಗೈಸ್, ನೋಡಿದ್ರಲ್ವಾ ಫ್ಲವರ್ ಎಷ್ಟು ಚೆನ್ನಾಗಿದೆ, ಹಾಗೇನೆ ದೊಡ್ಡ ಮೀನುಗಳನ್ನೆಲ್ಲ ನೋಡಿದ್ದೀರಲ್ಲ. ಹಾಗೇನೆ ನಿಮ್ಮ ಅಭಿಪ್ರಾಯ ಏನಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಇವತ್ತೊಂದು ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಇದು ಯಾವ ಬೀಚ್ ಗೊತ್ತಾ? ನಮ್ಮ ಮನೆ ಹತ್ರದಲ್ಲಿ ಇರೋ Payyambalam Beach. ಓಕೆ, ಈ ವಿಡಿಯೋ ಎಲ್ಲ ನೋಡಿದ್ಮೇಲೆ ಶೇರ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay guys, bye. Next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ tata, bye bye, love you. Tata. ಓಕೆನಾ? ಇದು ನನ್ನ.